ಇವತ್ತು ಚುನಾವಣೆ ಸಂದರ್ಭ ಇದು. ಇವತ್ತು ಲೋಕಸಭಾ ಚುನಾವಣೆ ಇನ್ನು ಕೆಲವೇ ದಿನಗಳಲ್ಲಿ ಮತ ಚಲಾವಣೆಯ ಸಂದರ್ಭ ಬಂದಿದೆ. ಇವತ್ತು ಕೇಂದ್ರದಲ್ಲಿ ಯಾವ ಸರ್ಕಾರ ಇರಬೇಕು ಅನ್ನೋದ್ರ ಬಗ್ಗೆ ಇವತ್ತು ನಾವು ಎಲ್ಲರೂ ಕೂಡ ತುಂಬ ಸುದೀರ್ಘವಾಗಿ ಚರ್ಚೆ ಮಾಡೋದ್ರ ಮುಖಾಂತರ ಇವತ್ತು ಈ ವೇದಿಕೆಯಲ್ಲಿ ಬಂದಿದ್ದೀವಿ. ಆ ಕಾರಣ ಇಷ್ಟನೇ, ಇವತ್ತು 10 ವರ್ಷಗಳ ಕಾಲ ಇವತ್ತು ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ, ಅದು ಮೋದಿಯವರ ನೇತೃತ್ವದ ಸರ್ಕಾರ ಇವತ್ತು ಆಡಳಿತ ನಡೆಸಿದೆ. ಮೋದಿ ನೇತೃತ್ವದ ಸರ್ಕಾರದಲ್ಲಿ ಏನೆಲ್ಲನೂ ಅದು ಒಳ್ಳೆಯ ಕೆಲಸ ಆಗಿರ್ಬೋದು ಅಥವಾ ಬಹುಸಂಖ್ಯಾತರ ವಿರುದ್ಧ ಕೆಲಸಗಳು ಕೂಡ ನಡೆದಿರ್ತಕ್ಕಂಥದ್ದು ತಾವೆಲ್ಲರೂ ಗಮನಿಸಿದರೆ, ನಾವು ಕೂಡ ಅದರ ವಿರುದ್ಧವಾಗಿ ಅನೇಕ ಹೋರಾಟಗಳು ಕೂಡ ಮಾಡ್ಕೊಂಡು ಬಂದಿದ್ದೀವಿ. ಇವತ್ತು ಒಂದು ದೇಶ ಒಂದು ಚುನಾವಣೆ ಅಂತ ಹೇಳ್ತಾರೆ. ಅಂದರೆ ಇದರ ಅರ್ಥ ಏನಪ್ಪ ಅಂತಂದ್ರೆ, ಇದೇ ಚುನಾವಣೆ ಕೊನೆ ಅನ್ನುವಂಥ ಒಂದು ಸಂದರ್ಭನ ಇವತ್ತು ಮೋದಿ ಸರ್ಕಾರ ಮುಂದಿಟ್ಟುಕೊಂಡು ಇವತ್ತು ಚುನಾವಣೆ ಎದುರಿಸ್ತಾರೆ. ಅದೇ ಇವತ್ತು ಇಲ್ಲಿ ಜಾತ್ಯತೀತ ರಾಷ್ಟ್ರ ಇದು. ನಮ್ಮ ದೇಶ ಅನೇಕ ಜಾತಿಗಳನ್ನು ಒಳಗೊಂಡಿರ್ತಕ್ಕಂಥ ದೇಶ ಇದು. ಇಲ್ಲಿ ದಲಿತರಿದ್ದಾರೆ, ಅಲ್ಪಸಂಖ್ಯಾತರಿದ್ದಾರೆ, ಹಿಂದುಳಿದ ವರ್ಗಗಳಿದ್ದಾರೆ, ಮೇಲ್ವರ್ಗದ ಬೇರೆ ಬೇರೆ ರೀತಿಯ ಎಲ್ಲ ಜನ, ಎಲ್ಲ ಥರದ ಜನಾಂಗಗಳು ಕೂಡ ಈ ದೇಶದಲ್ಲಿದ್ದಾರೆ. ಈ ದೇಶದಲ್ಲಿ ಜಾತ್ಯತೀತಕ್ಕೆ ಸಂಬಂಧಪಟ್ಟಂಥ ವಿಚಾರಗಳನ್ನು ಇಟ್ಕೊಂಡು ಕೇಂದ್ರ ಸರ್ಕಾರ ಆಡಳಿತ ನಡೆಸಬೇಕಾಗಿದೆ. ಆದರೆ ಇವತ್ತು ಮೋದಿಯವರ ನೇತೃತ್ವದಲ್ಲಿ ಏನೆಲ್ಲ ಅಭಿವೃದ್ಧಿಗಳಾಗಿದೆ, ಜನಾಂಗಕ್ಕಾಗಿ ಏನು ಅಭಿವೃದ್ಧಿಗಳಾಗಿದೆ ಅನ್ನುವಂಥದ್ದು ಕೂಡ ಇಲ್ಲಿ ಬಹುಮುಖ್ಯವಾಗಿರ್ತಕ್ಕಂಥದ್ದು. ಇವತ್ತು ನಾವು ನೋಡ್ತಾ ಇದ್ದೀವಿ, ವರ್ಷಕ್ಕೆ 2 ಕೋಟಿ ಉದ್ಯೋಗವನ್ನು ಸೃಷ್ಟಿ ಮಾಡ್ತೀನಂತ ಪ್ರಾರಂಭದಲ್ಲಿ ಹೇಳಿ ಸರ್ಕಾರ ರಚನೆ ಮಾಡಿದಂಥದ್ದು. 100 ಉದ್ಯೋಗ ಕೂಡ ಸೃಷ್ಟಿ ಮಾಡಲಿಲ್ಲ, 10 ವರ್ಷ ಕಳೆದಿತ್ತು. ಹಾಗೇನೆ ರೈತರಿಗೆ ಸಂಬಂಧಪಟ್ಟಂಗೆ ಯಾವುದೇ ರೀತಿಯಾದಂಥ ನಿರ್ಣಯಗಳನ್ನು ಕೂಡ ರೈತರಿಗೆ ಸಂಬಂಧಪಟ್ಟಂಗೆ ಯಾವುದೇ ನಿರ್ಣಯ ಕೈಗೊಳ್ಳಲಿಲ್ಲ. ಇವತ್ತು ರೈತರು ಬೀದಿನಲ್ಲಿದ್ದಾರೆ. ಒಂದು ವರ್ಷ, ಒಂದು ವರ್ಷದ ಕಾಲ, ಒಂದೂವರೆ ವರ್ಷದ ಕಾಲ ಬೀದಿನಲ್ಲಿ ನಿಂತು ಹೋರಾಟಗಳು ಮಾಡಿದ್ದಾರೆ. ಆದರೆ ರೈತರ ಪರವಾದ ಒಂದು ನಿಲುವನ್ನು ತಗೊಳ್ಲಿಕ್ಕೆ ಆಗಲಿಲ್ಲ. ಅದೇ ರೀತಿ ದಲಿತರ ಪರವಾದಂಥ ನಿಲುವನ್ನು ಕೂಡ ತಗೊಳ್ಲಿಕ್ಕೆ ಆಗಲಿಲ್ಲ. ದಲಿತ ವಿರೋಧಿ ನೀತಿಗಳನ್ನು ಅವರು ಅನುಸರಿಸ್ತಾ ಬಂದರು. ಇತ್ತೀಚೆಗೆ ಏನಾಗಿದೆ ಅಂತಂದ್ರೆ, ತುಂಬ ಅತ್ಯಂತ ಈ ದೇಶಕ್ಕೆ ಬೇಕಾಗಿರ್ತಕ್ಕಂಥ ಸಂವಿಧಾನವನ್ನ ನಾವು ಬದಲಾವಣೆ ಮಾಡೋದಕ್ಕಾಗಿ ಇವತ್ತು ನಾವು ಬಿಜೆಪಿ ಸರ್ಕಾರ ಬಂದಿರೋದು ಅನ್ನೋಂಥ ವಿಚಾರವನ್ನ ಅನೇಕ ಸಂಸದರು, ಅನೇಕ ಸಚಿವರು ಕೂಡ ಮಾತಾಡ್ತಾ ಇರ್ತಕ್ಕಂಥದ್ದು, ಪತ್ರಿಕೆಗಳಲ್ಲಿ ಬಂದಿರತಕ್ಕಂಥದ್ದು, ಅದರ ವಿರುದ್ಧ ಹೋರಾಟ ಮಾಡ್ತಕ್ಕಂಥದ್ದು ತಾವೆಲ್ಲರೂ ಕೂಡ ಗಮನಿಸಿದ್ದಾರೆ.
ನಾವು ಹಾಗಾಗಿ ಈ ದೇಶಕ್ಕೆ ಸಮಾನವಾದಂಥ ಸಮತೆಯ ರಾಷ್ಟ್ರವನ್ನ, ಪ್ರಬುದ್ಧ ರಾಷ್ಟ್ರವನ್ನ, ಪ್ರಬುದ್ಧ ಭಾರತದ ನಿರ್ಮಾಣವನ್ನು ಕೊಡ್ಬೇಕು ಅನ್ನೋದು ನಮ್ಮೆಲ್ಲರ ಉದ್ದೇಶ. ಆ ಪ್ರಬುದ್ಧ ದೇಶದ ನಿರ್ಮಾಣ ಆಗ್ಬೇಕಂತಂದ್ರೆ ಇಲ್ಲಿರ್ತಕ್ಕಂಥ ಎಲ್ಲ ಜನಾಂಗದ ಪರವಾಗಿ ನಿಲುವುಗಳನ್ನು ತಗೊಳ್ಬೇಕು, ಪರವಾಗಿ ಕಾನೂನುಗಳನ್ನು ಜಾರಿ ಮಾಡ್ತಕ್ಕಂಥ ಕೆಲಸ ಕೇಂದ್ರ ಸರ್ಕಾರ ಮಾಡಬೇಕಾಗಿದೆ. ಇವತ್ತು ಏನು ಕೇಂದ್ರ ಸರ್ಕಾರ ಅವ್ರು ತಗೊಳ್ತಕ್ಕಂಥ ನಿರ್ಣಯ ಏನಿದೆ, ಆ ನಿರ್ಣಯದ ಮೇಲೆ ರಾಜ್ಯ ಸರ್ಕಾರಗಳು ಕೂಡ ಕಾರ್ಯಪ್ರವೃತ್ತ ಆಗಂಥ ಕೆಲಸಗಳನ್ನು ಮಾಡಬೇಕಾಗಿದೆ. ಅದೇ ಇವತ್ತೆಲ್ಲನೂ ಬಹುಸಂಖ್ಯಾತ ಜನಾಂಗದ ವಿರುದ್ಧ ತೀರ್ಮಾನಗಳನ್ನು ತಗೊಳ್ಳೋದ್ರಿಂದ ಇವತ್ತು ನಮಗೆ ಕೂಡ ಒಂದು ಒಳ್ಳೆಯ ಅವಕಾಶ ಜನತೆಗೆ ಬಂದಿದೆ. ಚುನಾವಣೆ ಸಂದರ್ಭ ಬಿಟ್ಟು ನಾವು ಬೇರೆ ಯಾವ ಥರನೂ ತೀರ್ಮಾನಗಳು ತಗೊಳ್ಳೋದಕ್ಕೆ ಆಗದೇ ಇರತಕ್ಕಂಥ ತುರ್ತು ಪರಿಸ್ಥಿತಿಯನ್ನು ಇವತ್ತು ಕೇಂದ್ರ ಸರ್ಕಾರ ನಡೆಸ್ತಾ ಇದೆ. ಹಾಗಾಗಿ ಇವತ್ತು ನಮ್ಮ ಕೈಗೆ ಅಧಿಕಾರ ಕೊಟ್ಟಿದ್ದಾರೆ. ಒಂದು ಓಟು ಒಂದು ವ್ಯಾಲ್ಯೂ ಅನ್ನೋಂಥ ಒಂದು ಅಧಿಕಾರ ಅಂಬೇಡ್ಕರ್ ಕೊಟ್ಟಿರೋದ್ರಿಂದ ಅದರ ಪೂರಕವಾಗಿ ಇವತ್ತು ನಾವು ಕೇಂದ್ರದ ಬಿಜೆಪಿ ಸರ್ಕಾರ, ಮೋದಿ ಸರ್ಕಾರವನ್ನ ಕಿತ್ತೊಗಿತಕ್ಕಂಥ ಕೆಲಸನ ಇವತ್ತು ಮಾಡ್ಬೇಕಂತ ನಾವೆಲ್ಲರೂ ಕೂಡ ಒಟ್ಟಾರೆ ತೀರ್ಮಾನಗಳು ತಗೊಂಡಿದ್ದೀವಿ. ಇಡೀ ರಾಜ್ಯದಲ್ಲಿ ಈಗಾಗಲೇ ನಾವು ಅನೇಕ ಹೋರಾಟಗಳ ಮುಖಾಂತರ ನಾವು ಪತ್ರಿಕಾಗೋಷ್ಠಿಗಳಾಗಿರ್ಬೋದು ಅಥವಾ ಬೇರೆ ಬೇರೆ ಕರಪತ್ರಗಳನ್ನು ಹಂಚುವ ಥರ ಕೆಲಸಗಳನ್ನು ಕೂಡ ಇವತ್ತು ನಾವು ಮಾಡ್ತಾ ಬಂದಿದ್ವಿ. ಆ ಕಾರಣಕ್ಕಾಗಿ ಇವತ್ತು ತಮ್ಮ ಮುಂದೆ ಇವತ್ತು ನಾವು ಜನತೆಯ ಪರವಾಗಿ ಇವತ್ತು ನಾವು ಮನವಿಯನ್ನು ಮಾಡ್ತಾ ಇದ್ವಿ. ಇವತ್ತು ಇರ್ತಕ್ಕಂಥ ಒಂದು ಅಧಿಕಾರ, ಓಟಿನ ಅಧಿಕಾರದಲ್ಲ ಉಪಯೋಗಿಸಿಕೊಂಡು ಇವತ್ತು ನಮ್ಮ ಜಾತ್ಯತೀತ ರಾಷ್ಟ್ರಕ್ಕಾಗಿ ಯಾವ ರೀತಿಯ ಸರ್ಕಾರ ಬೇಕನ್ನೋದನ್ನು ಆಯ್ಕೆ ಮಾಡಬೇಕು ಅನ್ನುವಂಥ ಒಂದು ಜವಾಬ್ದಾರಿಯನ್ನ ಮತದಾರರಿಗೆ ಬಿಡ್ಬೇಕನ್ನೋ ಕಾರಣಕ್ಕಾಗಿ ಇವತ್ತು ನಾವು ಈ ವೇದಿಕೆಯಿಂದ ನಾವು ಹೇಳ್ತಾ ಇದ್ವಿ. ಇವತ್ತು ಬಿಜೆಪಿಯನ್ನು ಕಿತ್ತೊಗಿಬೇಕಂದ್ರೆ ಬಿಜೆಪಿ ವಿರುದ್ಧ ಆಡಳಿತ ಬೆಂಬಲ ಕೊಡ್ಬೇಕನ್ನುವಂಥ ತೀರ್ಮಾನವನ್ನು ತಗೊಂಡು ಇವತ್ತು ರಾಜ್ಯದಲ್ಲಿ ಮತ್ತು ಈ ಕ್ಷೇತ್ರದಲ್ಲಿ ಇವತ್ತು ಕಾಂಗ್ರೆಸ್ವನ್ನ ಬೆಂಬಲಿಸ್ತಕ್ಕಂಥ ಕೆಲಸ ಇವತ್ತು ನಾವು ಒಟ್ಟಾಗಿ ದಲಿತ ಸಂಘಟನೆಗಳ ಒಕ್ಕೂಟದಿಂದ ಇವತ್ತು ತೀರ್ಮಾನ ತಗೊಂಡು ಇವತ್ತು ತಮ್ಮ ಮುಂದೆ ಈ ಮನವಿಯನ್ನು ಮಾಡ್ತಾ ಇದ್ವಿ. ತಾವೆಲ್ಲರೂ ಕೂಡ ಈ ಮನವಿಗೆ ಸಹಕಾರ ಮಾಡಬೇಕು. ನಮಗೆ ಹೆಚ್ಚಿನ ಬೆಂಬಲವನ್ನು ಕೊಡೋದ್ರ ಮುಖಾಂತರ ಇವತ್ತು ಸಮಾನತೆಯ ಒಂದು ಸರ್ಕಾರ ಕೊಡೋದಕ್ಕೆ ತಾವೆಲ್ಲರೂ ಕೂಡ ಅವಕಾಶ ಮಾಡ್ಬೇಕಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಮಾಧ್ಯಮ.